ಕೆಲಸ ಏನಿದೆ ಅದು ನಿಜವಾಗ್ಲೂ ಶ್ಲಾಘನೀಯ. ಯಾಕೆಂದ್ರೆ ಇಂದಿನ ಮಕ್ಕಳೇ ನಾಳಿನ ಅಪ್ಪ ಅಮ್ಮಂದಿರು, ಸಾರಿ, ನಾಳಿನ ಇಂದಿನ ಮಕ್ಕಳೇ ನಾಳಿನ. ಹಾಗಾಗಿ ನಾವು ಬೆಳೆದು ಬಂದಂತಹ ಎಷ್ಟೋ ಜನ ಟೆಕ್ನಿಷಿಯನ್ಸ್ ಇಲ್ಲಿದ್ದಾರೆ. ಗಂಗು ಅಂಕಲ್ ಇದ್ದಾರೆ ಅಲ್ಲೇನೆ, ನನ್ನ ಮಂದಾರ ಸಿನಿಮಾನಲ್ಲಿ ಅವರೇ ಮ್ಯಾನೇಜರು, ಅವರಾಗ್ಬೋದು. ನಮ್ಮ ಸಿನಿಮಾ ಎಷ್ಟೊಂದು ಎಡಿಟ್ ಮಾಡಿದೀವಿ ಅರ್ಜುನ್ ಅವ್ರ ಸ್ಟುಡಿಯೋನಲ್ಲಿ, ಅವರಾಗ್ಬೋದು. ನಾವು ಸಿನಿಮಾ ರಿಲೀಸ್ ಮಾಡ್ಬೇಕಾದ್ರೆ ಎಷ್ಟೆಲ್ಲ ಸಾಹಸ ಪಟ್ಟಿದ್ದೀವಿ, ಅವಾಗ ಸಪೋರ್ಟ್ ಮಾಡಿದಂತಹ ಹರೀಶ್ ಸರ್ ಇದ್ದಾರೆ. ನಮ್ಮ ಚೇಂಬರ್ನ ಪ್ರೆಸಿಡೆಂಟ್ ಕೂಡ ಆಗಿದ್ರು, ಸಾಕಷ್ಟು ಜವಾಬ್ದಾರಿಯನ್ನ ಹೊತ್ತಂತವ್ರು ಅವರು. ಅವರು ಅಲ್ಲಿದ್ದಾಗ ಸಾಕಷ್ಟು ಒಳ್ಳೆ ಕೆಲಸ ಮಾಡಿದ್ದಾರೆ. ಅದರಲ್ಲಿ ಒಂದು ವೈಯಕ್ತಿಕವಾಗಿ ಅವರ ಕಂಪ್ನಿ ಪರವಾಗಿ ಶುರು ಮಾಡಿದಂತ ಈ ಇಂಟರ್ನ್ಯಾಷನಲ್ ಚಿಲ್ಡ್ರನ್ಸ್ ಫಿಲ್ಮ್ ಫೆಸ್ಟಿವಲ್, ಇದು ತುಂಬಾ ಇಂಪಾರ್ಟೆಂಟ್. ಅಂಡ್ ಅಫ್ಕೋರ್ಸ್ ಇವತ್ತಿನ ದಿವಸ ಈ ಒಂದು ಮಟ್ಟಕ್ಕೆ ಇದು ಬೆಳೀತಾ ಇದೆ ಅಂದ್ರೆ ನಂಗೆ ಬಹಳ ಹೆಮ್ಮೆ ಆಗ್ತಾ ಇದೆ. ನಮ್ಮ Raghanna national award winner star, ಇವತ್ತಿನ ದಿವಸ ಸಿನಿಮಾನೇ ಮಾಡ್ಕೊಂಡು ಬಂದಿರತಕ್ಕಂಥವ್ರು, 30-40 ವರ್ಷ ಬರೀ ಸಿನಿಮಾನೇ ಮಾಡಿರೋದವ್ರು. ಸೊ ಅವ್ರಾಗ್ಬೋದು, ಮತ್ತೆ ಇದೇ ತರ ಸಾಕಷ್ಟು ಜನ ಕಲಾವಿದರು ಬರೀ ಸಿನಿಮಾನೇ ಮಾಡಿದಂಥವ್ರು ಇದ್ದಾರೆ. ಅವ್ರಿಗೆ ಇದ್ರ ವ್ಯಾಲ್ಯೂ ಏನು ಅನ್ನೋದು ಚಿಕ್ಕ ವಯಸ್ಸಿಂದಾನೇ ನೋಡ್ಕೊಳ್ತಾ ಬಂದಿರ್ತಾರೆ. ಅವರ ಅಭಿಪ್ರಾಯಗಳನ್ನ, ಅವರ ಯೋಚನೆನ ಮತ್ತು ಆ ಚಿಕ್ಕ ವಯಸ್ಸಿನಲ್ಲೇ ಸಾಧನೆ ಮಾಡೋದಕ್ಕಿರುವಂತಹ ಒಂದು ಸಾಮರ್ಥ್ಯವನ್ನ ಗುರುತಿಸಿ ಗೌರವಿಸೋ ಒಂದು ಕೆಲಸ ಏನಿದೆ ಅದು ನಿಜವಾಗ್ಲೂ ಶ್ಲಾಘನೀಯ. ಯಾಕೆಂದ್ರೆ ಇಂದಿನ ಮಕ್ಕಳೇ ನಾಳಿನ ಅಪ್ಪ ಅಮ್ಮಂದಿರು, ಸಾರಿ, ನಾಳಿನ ಇಂದಿನ ಮಕ್ಕಳೇ ನಾಳಿನ. ಹಾಗಾಗಿ
ಇದು ನೆನ್ಪಿಟ್ಕೊಂತೀವಿ ಸರ್ ನೆಕ್ಸ್ಟ್ ಟೈಮ್.
ಸತ್ಯ ಅಲ್ಲ ಮೇಡಮ್? ಸೊ ಹಾಗಾಗಿ ಈ ಕೆಲಸ ಏನ್ ಮಾಡ್ತಾ ಇದ್ದೀರಾ, ಇದು ಹೀಗೆ ಮುಂದುವರಿಲಿ. ಎರಡನೇದು, ಈ ಒಂದು ಫೋರಂ ನಲ್ಲಿ ನಾನು ಒಂದು ಹೊಸ ಪ್ರಶ್ನೆಯನ್ನ ನಿಮ್ ಮುಂದೆ ಇಡ್ತಾ ಇದ್ದೀನಿ. ಮುಂದಿನ ವರ್ಷದಿಂದ ಉಲ್ಲಾಸ್ ಅವರೇ, ಅತ್ಯುತ್ತಮ ಮಕ್ಕಳ ಚಿತ್ರ ಅನ್ನೋದ್ರ ಜೊತೆಗೆ ಅತ್ಯುತ್ತಮ ಪೋಷಕರಿಗೆ ಮಾಡಿರುವ ಚಿತ್ರ ಅಂತ ಮಾಡ್ಬೇಕು. ಯಾಕೆಂದ್ರೆ ಇವತ್ತಿನ ಕಾಲದಲ್ಲಿ ಮಕ್ಕಳು ಬುದ್ಧಿವಂತರಾಗಿದ್ದಾರೆ, ಅಪ್ಪ ಅಮ್ಮಂದ್ರು ದಡ್ಡರಾಗ್ತಾ ಇದ್ದಾರೆ. ಮಕ್ಕಳು ಅಷ್ಟು ಪ್ರೋಗ್ರೆಸಿವ್ ಆಗಿದ್ದಾರೆ. ಮಕ್ಕಳ ಸಿನಿಮಾ ನಿಜವಾಗ್ಲೂ ಮಕ್ಕಳಿಗೋಸ್ಕರ ಮಾಡ್ತಾ ಇದೀವಾ ಅಥವಾ ಯಾವ್ದೋ ಒಂದು ಬೇರೆ ಉದ್ದೇಶಕ್ಕೋಸ್ಕರ ಮಾಡ್ತಾ ಇದೀವಾ ಅನ್ನೋ ಒಂದು ಪ್ರಶ್ನೆನ ನಮಗ್ ನಾವು ಹಾಕೊಂಡು ಅಪ್ಪ ಅಮ್ಮಂದನ್ನ ಎಜುಕೇಟ್ ಮಾಡುವಂತಹ ಮಕ್ಕಳ ಸಿನಿಮಾ ಬರಬೇಕು ಇವತ್ತಿನ ದಿವಸ. ಇವಾಗ ನೀವು ಯಾವುದೇ ಒಂದು ಇಂಟರ್ನ್ಯಾಷನಲ್ ಒಂದು ಡಿಸ್ನಿನವ್ರು ಮಾಡುವಂತಹ ಅಪ್ ಅನ್ನೋ ಸಿನಿಮಾ ಆಗ್ಲಿ ಅಥವಾ How to Train Your Dragon ಅನ್ನೋ ಸಿನಿಮಾ ಆಗ್ಲಿ, ಮಕ್ಕಳು ಮತ್ತೆ ತಂದೆ ತಾಯಂದ್ರು ಎಲ್ಲರೂ ಬಂದು ಥಿಯೇಟರ್ ಅಲ್ಲಿ ಕೂತು millions of rupees world wide release ಮಾಡಿ ಸಿನಿಮಾ ಮಾಡ್ತಾ ಇದ್ದಾರೆ. ನಾವು ಹೇಗೆ ಆ ಮಟ್ಟಕ್ಕೆ ಬೆಳಿಬೋದು, ನಾವು ಹೇಗೆ ಈ ತರದ ಒಳ್ಳೊಳ್ಳೆ ಸಿನಿಮಾಗಳನ್ನ ಜಾಗತಿಕ ಅಂದ್ರೆ ಜಗತ್ತಿನ ಮಟ್ಟದಲ್ಲಿ ಮಾಡ್ಬೋದು ಅನ್ನೋ ಯೋಚನೆಯನ್ನ ಇವತ್ತಿನ ದಿವಸ ಮಾಡಬಹುದು. ಇದಕ್ಕೆ ಇದು ಒಂದು ಒಳ್ಳೆ ಫೋರಮ್. ಈ ಪ್ರಶ್ನೆನ ನಮಗ್ ನಾವು ಹಾಕೋಬೇಕು. ಅಪ್ಪ ಅಮ್ಮನ ನಾವು ಎಷ್ಟು ಎಜುಕೇಟ್ ಮಾಡ್ತಾ ಇದೀವಿ ಈ ಸಿನಿಮಾಗಳಲ್ಲಿ, ಅದು ಇಂಪಾರ್ಟೆಂಟ್ ಆಗುತ್ತೆ. ಮಕ್ಳಿಗೆ ಇವಾಗಿರೋ ಮೆಚುರಿಟಿ ತುಂಬಾ ಅದ್ಭುತವಾಗಿದೆ. ಇದನ್ನ ಹೇಳ್ತಾ ನಮ್ಮನ್ನೆಲ್ಲ ಕರೆಸಿ ನಮ್ಮನ್ನ ಗೌರವದಿಂದ ಕಂಡು ನಮ್ಮನ್ನ ಮಕ್ಕಳಾಗೆ ನಡೆಸ್ಕೊಂಡಂತಹ ಎಲ್ರಿಗೂ ಒನ್ಸ್ ಅಗೇನ್ thanks. ಹಾಗೆ ಇಲ್ಲಿ ಸಾಕಷ್ಟು ಜನ ಸೆಲೆಬ್ ಲೀಲಾ ಮೇಡಮ್ ನನ್ನ ಜಿಮ್ ಪಾರ್ಟ್ನರು, ಅವ್ರನ್ನ ಜಿಮ್ಮಲ್ಲೇ ನೋಡಿ ಸ್ಯಾರಿನಲ್ಲಿ ಫಸ್ಟ್ ಟೈಮ್ ನೋಡ್ತಾ ಇರೋದು ಮೇಡಮ್ ನಿಮ್ಮನ್ನ, ಬಹಳ ಖುಷಿ ಆಗ್ತಾ ಇದೆ ನನಗೆ. ನಮ್ ಇವರು ಗಿಫ್ಟ್ ಪಾರ್ಟ್ನರ್ ಅಂತೀರಾ ನೀವು, ಇಷ್ಟು ಬ್ಯೂಟಿಫುಲ್. ನಾನು ಯಾರೋ ಆಕ್ಟರ್ ನೀವು ಅಂತ ನನ್ಗೆ 10 ನಿಮಿಷ ತಲೆ ಕೆರ್ಕೊಂಡೆ ಮೇಡಮ್ ನಾನು. ನೀವೇ ಲುಕಿಂಗ್ ವೆರಿ ಪ್ರೆಟಿ. ಅದ್ರ ಜೊತೆಗೆ ಬೆಂಕಿ ತನಿಷಾ ಅವರು ಮಾತಾಡೋಂಗೆ ಇಲ್ಲ, ನೀವು ಮಾತಾಡಿದ್ರೆ ರೀಲ್ ವೈರಲ್ ಆಗುತ್ತೆ. ನೀವು ಒಳ್ಳೆ ಮಾತುಗಳಾಡಿ ಇವತ್ತಿನ ದಿವಸ ಕಾರ್ಯಕ್ರಮನ ವೈರಲ್ ಮಾಡ್ಬೇಕು ಅಂತ ನಾನು ಕೇಳ್ಕೊತೀನಿ. ಹಾಗೆ ಪ್ರಶಸ್ತಿ ಬಂದಂತ ಮೊದಲೇ ಡ್ಯಾನ್ಸ್ ಮಾಡಿದಂತ ಪುಟ್ಟ ಹುಡುಗಿ ಎಷ್ಟು ಅದ್ಭುತವಾಗಿ ಡ್ಯಾನ್ಸ್ ಮಾಡಿದ್ರು. One of the finest Aidini Nandini solo performances ನಾನು ನೋಡಿದ್ದು. ಸೌಂಡು ಲೈಟ್ ಎಲ್ಲ ಇನ್ನೂ ಜಬರ್ದಸ್ತ್ ಆಗಿದ್ದೀರಾ, ಸಕ್ಕದಾಗಿ ಕಾಣಿಸ್ತಾ ಇತ್ತು. ಅವ್ರಾಗ್ಬೋದು, ಮೊದಲು ಮಾಡಿದಂಥ ಡ್ಯಾನ್ಸ್ ಆಗ್ಬೋದು, ನಮ್ಮ PRO Venkatesh ಅವ್ರಿಗೆ ಆಗ್ಲಿ, ಮತ್ತೆ ಎರಡು ಸಿನಿಮಾನಲ್ಲಿ ಆಕ್ಟ್ ಮಾಡಿ ಡಾಕ್ಟರ್ ಶಮಿತಾ ಮಲ್ನಾಡ್ ಅವರು ಚೈಲ್ಡ್ ಆರ್ಟಿಸ್ಟ್ ಅಂತ ಹೇಳ್ಕೊತಾ ಇಲ್ಲ ಅವರು, ಅವ್ರಾಗ್ಬೋದು. ಸೊ ಈ ತರ ಹಲವಾರು ವಿನ್ನರ್ಸ್ ಯಾರಿದ್ದಾರೆ, ಅಮಿತ್ ಅವ್ರಿಗೆ ಎಲ್ಲರಿಗೂ ಕಂಗ್ರ್ಯಾಚುಲೇಷನ್ಸ್ ಅಂತ ಹೇಳ್ತಾ, ಈ ಪ್ರಶಸ್ತಿ ಬರೀ ಪ್ರಶಸ್ತಿ ಅಲ್ಲ, ಇದು ಒಂದು ಲ್ಯಾಂಡ್ ಮಾರ್ಕ್ ಆಗ್ಬೇಕು. ನೀವು ಸಮಾಜದಲ್ಲಿ ಏನೋ ಒಂದು ಕೊಡುಗೆ ನೀಡಿದೀರಾ ಅನ್ನೋ ಒಂದು ಥಾಟ್ ಏನಿದೆ ಮತ್ತೆ ಮತ್ತೆ ನಿಮ್ಗೆ ಅದು ಜ್ಞಾಪಿಸ್ತಾ ಇರಬೇಕು. ಒಳ್ಳೊಳ್ಳೆ ಕೆಲಸ ಮಾಡೋದಕ್ಕೆ ಅದು ಉತ್ಸಾಹವನ್ನ ತುಂಬಬೇಕು ಅಂತ ಹೇಳಿ ಈ ಪ್ರಶಸ್ತಿಯನ್ನ ತಾವು ಮುಂದೆನೆ ಇಟ್ಕೋಬೇಕು ಮನೆಯಲ್ಲಿ. ಅವಾಗ ದಿನ ಜ್ಞಾಪಕ ಆಗುತ್ತೆ, ಇನ್ನೂ ಒಳ್ಳೊಳ್ಳೆ ಕೆಲಸ ಮಾಡೋದಕ್ಕೆ ಸ್ಫೂರ್ತಿ ಆಗೋದಕ್ಕೆ ಅಂತ ಹೇಳ್ತಾ, thank you once again for calling me and thank you madam for allowing me to talk so much in a wonderful program like this. Thank you, thank you so much.
Thank you sir, thank you so much.